ಬಿಹೇವಿಯರ್ ಮಾಡ್ಬಿಟ್ಟು ಎಲ್ಲಂದ್ರಲ್ಲಿ ಕೈ ಹಾಕ್ತಾನೆ. ನಿನ್ನ ಡಾರ್ಲಿಂಗು, ನನ್ನ ಫೇವ್ರೆಟ್ ಸ್ಟೂಡೆಂಟ್ ನೀನು ಅಂತ ಹೇಳ್ಬಿಟ್ಟು ಕಿಸ್ ಕೊಡ್ತಾನೆ. ಒಪ್ಪಿಲ್ಲ ಅಂತಂದ್ರೆ ಪ್ರೇಯರ್ ಅಲ್ಲ, ಅಸೆಂಬ್ಲಿ ನಾನು ಬೇವರ್ಸಿ ಮುಂಡೆ, ಲೋಫರ್ ಮುಂಡೆ ಅಂತ ಬೈದಿದ್ದಾನೆ. ನೀನ್ ಊಟ ನಿಂದೆಲ್ಲ.
చెప్తే కూడా చెప్తే కొట్టు చెప్తే ఎంత చెప్తే కొట్టురా కొట్టమ్మా.
ఒక నిమిషం ఉండట్లా.
మాట్లాడతాడు.
ఒక నిమిషం చెప్పమ్మా, చెప్పమ్మా.
ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರು. ಬಿಹೇವಿಯರ್ ಮಾಡ್ಬಿಟ್ಟು ಎಲ್ಲಂದ್ರಲ್ಲಿ ಕೈ ಹಾಕ್ತಾನೆ. ನಿನ್ನ ಡಾರ್ಲಿಂಗು, ನನ್ನ ಫೇವ್ರೆಟ್ ಸ್ಟೂಡೆಂಟ್ ನೀನು ಅಂತ ಹೇಳ್ಬಿಟ್ಟು ಕಿಸ್ ಕೊಡ್ತಾನೆ. ಒಪ್ಪಿಲ್ಲ ಅಂತಂದ್ರೆ ಪ್ರೇಯರ್ ಅಲ್ಲ, ಅಸೆಂಬ್ಲಿ ನಾನು ಬೇವರ್ಸಿ ಮುಂಡೆ, ಲೋಫರ್ ಮುಂಡೆ ಅಂತ ಬೈದಿದ್ದಾನೆ. ನೀನ್ ಊಟ ನಿಂದೆಲ್ಲ.
చెప్తే కూడా చెప్తే కొట్టు చెప్తే ఎంత చెప్తే కొట్టురా కొట్టమ్మా.
ఒక నిమిషం ఉండట్లా.
మాట్లాడతాడు.
ఒక నిమిషం చెప్పమ్మా, చెప్పమ్మా.
ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರು. ಬಿಹೇವಿಯರ್ ಮಾಡ್ಬಿಟ್ಟು ಎಲ್ಲಂದ್ರಲ್ಲಿ ಕೈ ಹಾಕ್ತಾನೆ. ನಿನ್ನ ಡಾರ್ಲಿಂಗು, ನನ್ನ ಫೇವ್ರೆಟ್ ಸ್ಟೂಡೆಂಟ್ ನೀನು ಅಂತ ಹೇಳ್ಬಿಟ್ಟು ಕಿಸ್ ಕೊಡ್ತಾನೆ. ಒಪ್ಪಿಲ್ಲ ಅಂತಂದ್ರೆ ಪ್ರೇಯರ್ ಅಲ್ಲ, ಅಸೆಂಬ್ಲಿ ನಾನು ಬೇವರ್ಸಿ ಮುಂಡೆ, ಲೋಫರ್ ಮುಂಡೆ ಅಂತ ಬೈದಿದ್ದಾನೆ. ನೀನ್ ಊಟ ನಿಂದೆಲ್ಲ.
చెప్తే కూడా చెప్తే కొట్టు చెప్తే ఎంత చెప్తే కొట్టురా కొట్టమ్మా. కొట్టించలా.
ఒక నిమిషం ఉండట్లా.
మాట్లాడతాడు.
ఒక నిమిషం చెప్పమ్మా, చెప్పమ్మా.
ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರು. ಬಿಹೇವಿಯರ್ ಮಾಡ್ಬಿಟ್ಟು ಎಲ್ಲಂದ್ರಲ್ಲಿ ಕೈ ಹಾಕ್ತಾನೆ. ನಿನ್ನ ಡಾರ್ಲಿಂಗು, ನನ್ನ ಫೇವ್ರೆಟ್ ಸ್ಟೂಡೆಂಟ್ ನೀನು ಅಂತ ಹೇಳ್ಬಿಟ್ಟು ಕಿಸ್ ಕೊಡ್ತಾನೆ. ಒಪ್ಪಿಲ್ಲ ಅಂತಂದ್ರೆ ಪ್ರೇಯರ್ ಅಲ್ಲ, ಅಸೆಂಬ್ಲಿ ನಾನು ಬೇವರ್ಸಿ ಮುಂಡೆ, ಲೋಫರ್ ಮುಂಡೆ ಅಂತ ಬೈದಿದ್ದಾನೆ. ನೀನ್ ಊಟ ನಿಂದೆಲ್ಲ.
చెప్తే కూడా చెప్తే కొట్టు చెప్తే ఎంత చెప్తే కొట్టురా కొట్టమ్మా.
ఒక నిమిషం ఉండట్లా.
మాట్లాడతాడు.
ఒక నిమిషం చెప్పమ్మా, చెప్పమ్మా.
ಮತ್ತೆ ಹಂಗೆಲ್ಲ ಟಾರ್ಚರ್ ಕೊಡ್ತಿದ್ರು.